ನಮೋ ನಾರಸಿಂಹ ನಮೋ ದಿವ್ಯಸಿಂಹ ಮಹಾ ಉಗ್ರಸಿಂಹ ನಮೋ ರೌದ್ರಸಿಂಹ ನಮೋ ಜ್ವಾಲಮಾಲಿನೇ ಶ್ರೀ ಜ್ವಾಲಸಿಂಹ ನಮಸ್ತೆ ನಮಸ್ತೆ ನಮೋ ಅಭಯಸಿಂಹ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದಿನ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ದೇವಾಲಯಗಳ ಇತಿಹಾಸ, ಹಬ್ಬಗಳ ಆಚರಣೆ, ದೇವಾಲಯಗಳ ನಿರ್ವಹಣೆ ಮತ್ತು ಅಭಿವೃದ್ಧಿ ಇತ್ಯಾದಿ ವಿಷಯಗಳನ್ನು ಕುರಿತು ಮಾತನಾಡಲು ಇಂದು ನಮ್ಮೊಂದಿಗಿದ್ದಾರೆ Saragur ತಾಲೂಕಿನ ಕೆಬೆಳತೂರು ಗ್ರಾಮ ಪಂಚಾಯಿತಿಯ ಕಾಳೀಹುಂಡಿ ಗ್ರಾಮದ ಕೀರ್ತಿನಾರಾಯಣಸ್ವಾಮಿ ದೇವಾಲಯದ ಅರ್ಚಕರಾದ ಶ್ರೀಯುತ ಗೋವರ್ಧನ್ ರವರು ಮತ್ತು ಊರಿನ ಗ್ರಾಮಸ್ಥರಾದ ಅಭಿನಂದನ್ ರವರು. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಷಯಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ತಿಳಿಯೋಣ. ಸರ್, ಮೊದಲನೇದಾಗಿ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ಕಾರ
ಸರ್, ತಮ್ಮ ಬಗ್ಗೆ ಮೊದಲನೇದಾಗಿ ಒಂದು ಕಿರು ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ಸರ್, ನನ್ನ ಹೆಸರು ಗೋವರ್ಧನ್ ಅಂತ.
ಹ್ಮ್.
ನಾನು ಮೂಲತಃ ತುಮಕೂರು.
ಹ್ಮ್.
ಇಲ್ಲಿ ನಮ್ಮ ಕುಟುಂಬ ಎಲ್ಲ ಬಂದು ಮೇಲ್ಕೋಟೆ ಹತ್ರ ನೆಲೆಸಿದೆ.
ಹ್ಮ್.
ಇಲ್ಲಿ ನಾನು ನಿಮ್ಮ ಈ ಕಾಳೀಹುಂಡಿ ಗ್ರಾಮದಲ್ಲಿರ್ತಕ್ಕಂಥ ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನದ ಪೂಜಾ ಕಾರ್ಯಕ್ರಮಕ್ಕೋಸ್ಕರ ನಾನು ಇಲ್ಲಿ ನೆಲೆಸಿದ್ದೇನೆ, ಪೂಜೆ ಮಾಡೋದಕ್ಕೋಸ್ಕರ.
ಹ್ಮ್. ಹ್ಮ್ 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 ತಮ್ಮ ಬಗ್ಗೆ.
ನನ್ನ ಕಾಳಿಹುಂಡಿಯಿಂದ ಅಭಿನಂದನ್ ಕೆ ಎನ್ ಅಂದ್ಬಿಟ್ಟು ಅಂತ.
ಹ್ಮ್.
ಇದು ಮೂಲತಃ ಮೊಳೆಯೂರು ಅಂತ ಬರ್ತದೆ, ಕಾಳೀಹುಂಡಿ ಹೆಸರಿದೆ.
ಹ್ಮ್.
ತಂದೆ ಹೆಸರು ಕೆ ಎಸ್ ನಾಗರತ್ನಯ್ಯ, ತಾಯಿ ಮಂಜುಳಾ ಅಂತ ಅಂದ್ಬಿಟ್ಟು.
ಸರ್, ಮೊದಲನೇದಾಗಿ ಈ ಕೀರ್ತಿ ನಾರಾಯಣ ಸ್ವಾಮಿ ದೇವಾಲಯದ ಒಂದು ಇತಿಹಾಸವನ್ನ ನಮಗೆ ತಿಳಿಸ್ಕೊಡೋದಾದ್ರೆ, ಅದು ಯಾವಾಗ ನಿರ್ಮಾಣ ಆಯಿತು ಮತ್ತು ಅದನ್ನ ಯಾರು ನಿರ್ಮಿಸಿದ್ರು, ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಸರ್, ಇದು ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ ತುಂಬಾ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ.
ಹ್ಮ್.
ಈ ದೇವಸ್ಥಾನ ಹನ್ನೆರಡನೇ ಶತಮಾನದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಆಗಿನ ಹೊಯ್ಸಳರ ರಾಜ ವಿಷ್ಣುವರ್ಧನ ಅವರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ದೇವಾಲಯ.
ಹ್ಮ್. ಹನ್ನೆರಡನೇ ಶತಮಾನ ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ಆ ರಾಜ ವಿಷ್ಣುವರ್ಧನ ಅವರು ಜೈನ ಸಮುದಾಯಕ್ಕೆ ಸೇರಿರ್ತಾರೆ.
ಹ್ಮ್. ಜೈನ ಸಮುದಾಯಕ್ಕೆ. ಹ್ಮ್.
ಆ ಜೈನ ಸಮುದಾಯಕ್ಕೆ ಸೇರಿದಾಗ ಅವರಿಗೆ ಏನೋ ಒಂದು ಆಕರ್ಷಣೆ ಒಂದು ಈ ಆಗತ್ತೆ.
ಹ್ಮ್. ಹ್ಮ್.
ಅವರಿಗೆ ತುಂಬಾ ಪ್ರಿಯವಾದವರು ಬಂದು ರಾಮಾನುಜಾಚಾರ್ಯ ಗುರುಗಳು.
ಹ್ಮ್ ಹ್ಮ್
ಆ ರಾಮಾನುಜಾಚಾರ್ಯ ಗುರುಗಳ ಹತ್ರ ಹೋಗಿ ನಾನು ಜೈನ ಧರ್ಮದಿಂದ ವೈಷ್ಣವ ಧರ್ಮಕ್ಕೆ ಮತಾಂತರ ಆಗ್ಬೇಕು ಅಂತ ಕೇಳಿದಾಗ ಅವರಿಗೆ ವೈಷ್ಣವ ಧರ್ಮದ ದೀಕ್ಷೆಯನ್ನ ಕೊಡ್ತಾರೆ ಗುರುಗಳು ರಾಮಾನುಜಾಚಾರ್ಯ. ದೀಕ್ಷೆಯನ್ನ ಪಡೆದ ಸುಮಾರು ಕೆಲವು ತಿಂಗಳು ಅಥವಾ ವರ್ಷಗಳಲ್ಲಿ ಆ ರಾಜ ವಿಷ್ಣುವರ್ಧನ ಚೋಳರ ಮೇಲೆ ಯುದ್ಧವನ್ನ ಗೆಲ್ತಾರೆ.
ಚೋಳರ ಮೇಲೆ
ಚೋಳರ ಮೇಲೆ ಯುದ್ಧವನ್ನ ಗೆದ್ದಾಗ ಗುರುಗಳ ಹತ್ರ ಬರ್ತಾರೆ. ಈ ರೀತಿ ನಾನು ನಿಮ್ಮ ಇದರಿಂದ ದೇವರ ಪೂಜೆಗಳು ಪುನಸ್ಕಾರಗಳಿಂದ ಚೆನ್ನಾಗಾದೆ, ನನ್ನ ಯುದ್ಧದಲ್ಲೂ ಕೂಡ ನಾನು ಗೆದ್ದಿದ್ದೀನಿ, ನಾನು ಏನಾದ್ರೂ ಮಾಡ್ಬೇಕು, ಏನ್ ಮಾಡ್ಬೋದು ಗುರುಗಳೇ ಅಂತ ಗುರುಗಳ ಹತ್ರ ಕೇಳಿದಾಗ, ನೀನು ನಾರಾಯಣನನ್ನ ನಂಬಿ ಬಂದೆ, ನಾರಾಯಣ ನಿನ್ನನ್ನ ಕಾಪಾಡಿದಾನೆ, ಅದಕ್ಕಾಗಿ ನೀನು ಪಂಚನಾರಾಯಣ ದೇವಾಲಯಗಳನ್ನ ನಿರ್ಮಿಸು ಅಂತ ಹೇಳ್ತಾರೆ.
ಪಂಚನಾರಾಯಣ
ಪಂಚನ ಅಂದ್ರೆ ಐದು ನಾರಾಯಣ ದೇವಸ್ಥಾನಗಳನ್ನ ನಿರ್ಮಾಣ ಮಾಡುವಂತ, ಯುದ್ಧದ ಗೆಲುವಿನ ಜ್ಞಾಪಕಾರ್ಥ
ಯುದ್ಧದ ಗೆಲುವಿಗಾಗಿ, ಜ್ಞಾಪಕಾರ್ಥಕವಾಗಿ. ಹ್ಮ್
ಇದು ಆ ಒಂದು ಅವರ ಮಾತಿನಂತೆ ರಾಜ ವಿಷ್ಣುವರ್ಧನ ಐದು ನಾರಾಯಣ ದೇವಸ್ಥಾನಗಳನ್ನ ಕಟ್ತಾರೆ. ಅದರಲ್ಲಿ ಮೊದಲನೆಯದು ಬಂದು ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ. ಎರಡನೆಯದು ಆ ಮೇಲ್ಕೋಟೆಯಿಂದ ಸ್ವಲ್ಪ ಒಂದು ಮೂರ್ ಕಿಲೋಮೀಟರ್ ನಾಲ್ಕು ಕಿಲೋಮೀಟರ್ ಅಂತರದಲ್ಲಿದೆ ಕೆರೆ ತಣ್ಣೂರ್ ಅಂತ, ಗ್ರಾಮ.
ಕೆರೆ ತಣ್ಣೂರು
ಅಲ್ಲಿ ನಂಬಿ ನಾರಾಯಣ ಅನ್ನೋ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾರೆ ಎರಡನೇದಾಗಿ. ಮೂರನೇದು ಬಂದು ಗದಗದಲ್ಲಿ ಒಂದು ದೇವಸ್ಥಾನ ಇದೆ, ವೀರನಾರಾಯಣ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಆ ಗದಗದಲ್ಲೂ ಕೂಡ ಇವರೇ ಮಾಡೋದು, ವೀರನಾರಾಯಣ ಸ್ವಾಮಿ ದೇವಸ್ಥಾನ.
ಇವರೇ ಮಾಡಿರುವಂತದ್ದು
ನಾಲ್ಕನೇ ದೇವಸ್ಥಾನ ನಮ್ಮೆಲ್ರಿಗೂ ಗೊತ್ತಿದೆ, ಬೇಲೂರಿನಲ್ಲಿ ಇರ್ತಕ್ಕಂಥ ಚೆನ್ನಕೇಶವ ದೇವಸ್ಥಾನ. ಆ ನಾಲ್ಕು ದೇವಸ್ಥಾನ ಆಗುತ್ತೆ. ಕೊನೆಗೆ ಉಳಿಯೋ ಐದನೇ ದೇವಸ್ಥಾನನೇ ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ.
ಅಂದ್ರೆ ಈ ಗ್ರಾಮದಲ್ಲಿ ಇರುವಂತದ್ದು.
ಹಾ, ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ. ಈ ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ ಇದರೆಲ್ಲಾನು ಈ ಎಲ್ಲಾ ನಾರಾಯಣ ಸ್ವಾಮಿ ವಿಗ್ರಹಗಳನ್ನ ಸ್ವಯಂ ರಾಮಾನುಜಾಚಾರ್ಯರೇ ಪ್ರತಿಷ್ಠಾಪನೆಯನ್ನ ಮಾಡಿರ್ತಾರೆ ಎಲ್ಲಾ ಕಡೆಗಳಲ್ಲಿ.
ಎಲ್ಲಾ ಕಡೆಗಳಲ್ಲೂ
ಈ ಐದನೇ ರಾಜನ್ ಹೇಳಿರ್ತಾರೆ ಮಾಡ್ಬೇಕು ಅಂತ. ಆಗ ರಾಜ ನಿಮ್ಮ ಹಸ್ತದಿಂದನೇ ಇದೆಲ್ಲ ಪ್ರತಿಷ್ಠಾಪನೆ ಆಗ್ಬೇಕು ಅಂತ ಕೇಳ್ಕೊಂಡಾಗ ರಾಮಾನುಜಾಚಾರ್ಯರ ಹಸ್ತದಿಂದನೇ ಇದೆಲ್ಲ ಪ್ರತಿಷ್ಠಾಪನೆ ಆಗಿದೆ ದೇವಸ್ಥಾನಗಳು, ಐದು ದೇವಸ್ಥಾನಗಳು. ಈ ಐದು ದೇವಸ್ಥಾನಗಳಲ್ಲೂ ಇರ್ತಕ್ಕಂಥ ಕೆತ್ತನೆ ಮತ್ತೆ ವಿಗ್ರಹದ ಶೈಲಿ, ವಿಗ್ರಹದ ಕಳೆ ಎಲ್ಲೂ ಸಿಗೋ ಎಲ್ಲೂ ನೋಡ್ಲಿಕ್ಕೆ ಆಗೋದಿಲ್ಲ, ಆ ರೀತಿ ಇದೆ ಈ ದೇವಸ್ಥಾನದಲ್ಲಿ. ಈ ಐದು ನಾರಾಯಣ ಸ್ವಾಮಿ ದೇವಸ್ಥಾನಗಳಲ್ಲಿ ಇರ್ತಕ್ಕಂಥದ್ದು. ಅದರಲ್ಲೂ ನಮ್ಮ ಗ್ರಾಮದಲ್ಲಿ ಆ ದೇವಸ್ಥಾನ ಕೀರ್ತಿ ನಾರಾಯಣ ಸ್ವಾಮಿ ಅಷ್ಟು ಚೆನ್ನಾಗಿರೋ ಮೂರ್ತಿ ಇರೋದು ತುಂಬಾ ನಮ್ಮೆಲ್ಲರ ಅದೃಷ್ಟ.
ತುಂಬಾ ವಿಶಿಷ್ಟವಾದ
ತುಂಬಾ ವಿಶಿಷ್ಟವಾದ ದೇವಸ್ಥಾನ. ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ ಆ ದೇವಸ್ಥಾನಕ್ಕೆ. ಆಗಿನ ಕಾಲದಲ್ಲಿ ತುಂಬಾ ವಿಜೃಂಭಣೆಯಿಂದ ಪೂಜಾ ಪುನಸ್ಕಾರಗಳು ತುಂಬಾ ನಡೆದಿದೆ ಈ ದೇವಾಲಯದಲ್ಲಿ. ನಮ್ಮ ದೇವಾಲಯದಲ್ಲಿ ತುಂಬಾ ವಿಭಿನ್ನವಾಗಿ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಕ್ರಮಬದ್ಧವಾಗಿ ಪೂಜಾ ಪುನಸ್ಕಾರಗಳನ್ನ ಮಾಡಿದ್ದಾರೆ ಆಗಿನ ಕಾಲದಲ್ಲಿ.
ಪೂರ್ವಿಕರೆಲ್ಲ ಹೇಳ್ತಾ ಇದ್ರು ಜಾತ್ರೆಗಳೆಲ್ಲ ಆಗ್ತಾ ಇತ್ತು ಅಂತ ಅಂದ್ಬಿಟ್ಟು ಅಂತ.
ಆ ಸಂದರ್ಭ
ಹಿಂದಿನ ಸಂದರ್ಭದಲ್ಲಿ ಬರ್ತಾ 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 ಅದೇ ಸ್ವಲ್ಪ ಕೆಲ ಕಾಯಿಲೆಗಳು ಪ್ಲೇ ಇವೆಲ್ಲ ಬಂದದ್ರಿಂದ ಬಿಟ್ರಿಂದ ಇತ್ತೀಚೆಗೆ ನಡೀತಾ ಇಲ್ಲ. ಇವಾಗ ಪೂಜೆ ಮಾತ್ರ ನಡ್ಕೊಂಡು ಹೋಗ್ತಾ ಇದೆ.
ಪೂರ್ವ ಕಾಲದಲ್ಲಿ ತುಂಬಾ ವಿಜೃಂಭಣೆ ಎಲ್ಲಾ ರೀತಿಯ ಪೂಜಾ
ವಿಜೃಂಭಣೆಯಿಂದ ಇತ್ತು, ರಥ ಎಲ್ಲ ಇತ್ತಂತೆ ಅಲ್ಲಿ.
ಕಂಚಿನ ರಥ ಇತ್ತಂತೆ. ನಾನು ಇಲ್ಲಿ ಬಂದು ಕೇಳಿದಾಗ ಗ್ರಾಮಸ್ಥರು ಮತ್ತೆ ಅಕ್ಕಪಕ್ಕ ಇವೆಲ್ಲ ಕಂಚಿನ ರಥನೇ ಇತ್ತಂತೆ.
ಕಂಚಿನ ಅಂದ್ರೆ ಪೂರ್ತಿ ಸಂಪೂರ್ಣವಾಗಿ ಕಂಚಿನ ರಥ,
ಕಂಚಿನ ರಥ, ಸಂಪೂರ್ಣ ಕಂಚಿನ ರಥನೇ ಇತ್ತಂತೆ. ಮತ್ತೆ ಇದರ ಈ ದೇವಾಲಯದ ಇನ್ನೊಂದು ಇದೇನಪ್ಪಾ ಅಂದ್ರೆ ದೇವಾಲಯದ ಪೂರ್ವ ಭಾಗ, ಉತ್ತರ ಭಾಗಕ್ಕೆ ಕಪಿಲಾ ನದಿ,
ಕಪಿಲಾ ನದಿ ಇದೆ. ಹ್ಮ್ ಹ್ಮ್
ಉತ್ತರ ಭಾಗಕ್ಕೆ ಕಪಿಲಾ ನದಿ ಉತ್ತರ ಭಾಗದಲ್ಲೇ ಹರಿಯುತ್ತೆ. ದೇವಸ್ಥಾನದ ದೇವರ ಉತ್ತರ ಭಾಗದಲ್ಲಿ ಕಪಿಲಾ ನದಿ ಹರಿಯೋದ್ರಿಂದ ಇದು ಒಂದು ಪವಿತ್ರ ಸ್ಥಳ.
ಹ್ಮ್ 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 ಈ ದೇವಸ್ಥಾನವು ಪಂಚನಾರಾಯಣ ಕ್ಷೇತ್ರಗಳಲ್ಲಿ ಒಂದಾಗಿದೆ ಅಂತ ತಾವೇ ಹೇಳಿದ್ರಿ. ಈ ದೇವಾಲಯಕ್ಕೆ ಇರುವಂತಹ ಆಧ್ಯಾತ್ಮಿಕ ಮತ್ತು ಐತಿಹಾಸಿಕ ಮಹತ್ವವನ್ನ ಹೇಳೋದಾದ್ರೆ,
ಈ ದೇವಸ್ಥಾನದಲ್ಲಿ ಆಧ್ಯಾತ್ಮಿಕವಾಗಿ ದೇವಸ್ಥಾನದ ಒಳಗ್ ಬಂದ್ರೇನೆ ಸಾಕು, ಆ ದೇವಸ್ಥಾನದ ಒಳಗೆ ಭಕ್ತರು ಬಂದ್ರೆ ಏನೋ ಒಂದು ಮನಸ್ಸಿಗೆ ಶಾಂತಿ, ಏನೋ ದೇವಸ್ಥಾನಕ್ಕೆ ಹೋದ್ರೆ ಆ ದೇವಸ್ಥಾನದಲ್ಲಿ ಕೂತ್ರೆ ಏನೋ ಒಂಥರ ಪಾಸಿಟಿವ್ ಒಳ್ಳೆಯ ಅನುಭವ ಆಗತ್ತೆ.
ಅನುಭವ
ಮತ್ತೆ ಮುಂದೆ ಹೋಗಿದ ತಕ್ಷಣ ನಮ್ಮ ದೇವಸ್ಥಾನದ ರಾಜಗೋಪುರ ಇದೆ. ರಾಜಗೋಪುರದಿಂದ ಒಳಗಡೆ ಹೋಗಿದ ತಕ್ಷಣ ಹಜಾರ ಬರುತ್ತೆ. ಹಜಾರದಿಂದ ಒಳಗಡೆ ಹೋದ್ರೆ ನಡುಮನೆ ಬರುತ್ತೆ, ಹಾಲು. ಹಾಲ್ನಲ್ಲಿರ್ತಕ್ಕಂಥ ಕಂಬಗಳು ಮತ್ತೆ ಆ ನವದ್ವಾರ ಅದೆಲ್ಲ ತುಂಬಾ ಚೆನ್ನಾಗಿದೆ. ಅದಾದ್ಮೇಲೆ ಈ ದೇವಸ್ಥಾನದಲ್ಲಿ ಇರ್ತಕ್ಕಂಥ ಈ ಪಂಚನಾರಾಯಣ ದೇವಸ್ಥಾನ ಹೇಳದ್ನಲ್ಲ, ಈ ಐದು ದೇವಸ್ಥಾನಗಳಲ್ಲೂ ಇದೇ ತರದ ತುಳಸಿ ಬೃಂದಾವನವನ್ನ ನೀವು ನೋಡ್ತೀವಿ.
ಎಲ್ಲಾ ಕಡೆಗಳಲ್ಲೂ ಸಹ ಇದೇ ರೀತಿಯ ತುಳಸಿ ಬೃಂದಾವನ ಇರುವಂತದ್ದು
ಇರುತ್ತೆ. ಬಟ್ ಇದು ಎತ್ತರವಾಗಿ ದೊಡ್ಡದಾಗಿರ್ತಕ್ಕಂಥದ್ದು, ದೊಡ್ಡದಾಗಿ ನಾವು ಹಿಂಗ್ ಹಿಡಿದ್ರೆ ಹಿಡಿಯಲಿಕ್ಕೆ ಆಗಲ್ಲ, ಹಿಂಗ್ ನೋಡಿ ಹಿಂಗ್ ಎತ್ತರ ಎತ್ತಲಿಕ್ಕೆ ಆಗಲ್ಲ, ಅಷ್ಟು ಎತ್ತರದಲ್ಲಿ ಇರ್ತಕ್ಕಂಥ ತುಳಸಿ ಬೃಂದಾವನಗಳು ನಮ್ಮ ದೇವಸ್ಥಾನದಲ್ಲೂ ಕೂಡ ಪ್ರತಿಷ್ಠಾಪನೆ ಅಷ್ಟೇ ಚೆನ್ನಾಗಿದೆ.
ತುಂಬಾ ಅದ್ಭುತವಾಗಿದೆ.
ಇವತ್ತಿಗೂ ಹಾಗೆ ಇದೆ, ಒಂದು ಕಲ್ ಕೂಡ ಆ ಕಡೆ ಈ ಕಡೆ ಆಗಿಲ್ಲ ಅದು. ಮತ್ತೆ ಒಳಗಡೆ ಹೋದ್ರೆ ಸುಖನಾಸಿ ಬರುತ್ತೆ. ಆ ಸುಖನಾಸಿಯಲ್ಲಿ ಈ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡಿದಂತಹ ರಾಮಾನುಜಾಚಾರ್ಯರ ಮೂರ್ತಿ ಇದೆ. ಬಲಭಾಗಕ್ಕೆ ಆಂಡಾಳ್ ಅಂತ, ಆಂಡಾಳ್ ಅಂದ್ರೆ ವಿಷ್ಣುವಿನ ಮಡದಿನ ಪ್ರೀತಿಯಿಂದ ಆಂಡಾಳ್ ಅಂತ ಕರೀತಾರೆ. ಅಮ್ಮನವರು ಅಂತೀವಿ ನಾವು, ಅವರ ಪ್ರತಿಮೆನೂ ಇದೆ. ಆ ಪ್ರತಿಮೆ ಆದ್ಮೇಲೆ ಮುಂದೆ ಸಿಗೋದೆ ಎಂಟ್ರೆನ್ಸ್, ಗರ್ಭದ ಗುಡಿ ಎಂಟ್ರೆನ್ಸ್ ನಲ್ಲಿ ಗಜಲಕ್ಷ್ಮಿಯ ಒಂದು ಕೆತ್ತನಾ ಮೂರ್ತಿ ಇದೆ.
ಗಜಲಕ್ಷ್ಮಿ
ಗಜಲಕ್ಷ್ಮಿ ಎರಡು ಆನೆಗಳು ಆ ಕಡೆ ಈ ಕಡೆ ಆನೆಗಳಿರುತ್ತೆ, ಮಧ್ಯದಲ್ಲಿ ಲಕ್ಷ್ಮಿ, ಗಜಲಕ್ಷ್ಮಿ. ಆ ಗಜಲಕ್ಷ್ಮಿ ಎಂಟ್ರೆನ್ಸ್ ಅಲ್ಲಿ ಇದೆ. ಅದನ್ನ ಮುಟ್ಟಿಕೊಂಡು ನಾವು ಒಳಕ್ ಹೋಗ್ಬೇಕು. ಮುಟ್ಟಿಕೊಂಡು ಒಳಕ್ ಹೋದ್ರೇನೆ ಗರ್ಭದ ಗುಡಿ. ಗರ್ಭದ ಗುಡಿಯಲ್ಲಿರ್ತಕ್ಕಂಥ ವಿಗ್ರಹ ಕೀರ್ತಿನಾರಾಯಣ, ಗರುಡನ ಮೇಲೆ ನಿಂತಿರ್ತಕ್ಕಂಥ ಏಕಶಿಲಾ ಮೂರ್ತಿ.
ಏಕಶಿಲಾ ಮೂರ್ತಿ ಸಂಪೂರ್ಣವಾಗಿ
ಸಂಪೂರ್ಣವಾಗಿ ಗರುಡ, ಗರುಡನ ಮೇಲೆ ಕೀರ್ತಿನಾರಾಯಣ ನಿಂತಿರ್ತಕ್ಕಂಥದ್ದು.
ಈಗ ಬೇರೆ ದೇವಸ್ಥಾನಗಳಲ್ಲೂ ನಾರಾಯಣನ ದೇವಸ್ಥಾನಗಳು, ಶ್ರೀನಿವಾಸನ ದೇವಸ್ಥಾನಗಳಿಗೆ ಹೋದ್ರೆ ವಿಗ್ರಹ ಬೇರೆ ರೀತಿಯಲ್ಲಿ ಇರುತ್ತೆ. ಏನು ಒಂದು ಹಸ್ತ ಕೆಳಗಿರುತ್ತೆ, ಒಂದು ಹಸ್ತ ಮೇಲಿರುತ್ತೆ. ಅಥವಾ ಲಕ್ಷ್ಮಿಯನ್ನ ತೊಡೆ ಮೇಲೆ ಕೂರಿಸ್ಕೊಂಡಿರ್ತಕ್ಕಂಥ ನಾರಾಯಣ ಸ್ವಾಮಿ ಇದ್ದಾರೆ. ಆದ್ರೆ ನಮ್ಮ ದೇವಸ್ಥಾನದಲ್ಲಿ ಕೀರ್ತಿ ನಾರಾಯಣ ಸ್ವಾಮಿ ನಾಲ್ಕು ಹಸ್ತಗಳು, ನಾಲ್ಕು ಭುಜಗಳು ಬರುತ್ತೆ. ಆ ನಾಲ್ಕು ಭುಜಗಳಲ್ಲಿ ಒಂದು ವಜ್ರಾಯುಧವನ್ನ ಹಿಡಿದಿರುತ್ತೆ ಬಲಗಡೆ, ಎರಡನೇದು ಗದಾಯುಧವನ್ನ ಎಡಗಡೆ ಕೈಯಲ್ಲಿ ಗದಾಯುಧವನ್ನ ಹಿಡಿದಿರ್ತಾರೆ.
ವಜ್ರಾಯುಧ
ಇನ್ನ ಕೆಳಗಡೆ ಎಲ್ಲ ಇನ್ನೆರಡು ಕೈಗಳಲ್ಲಿ ಒಂದರಲ್ಲಿ ಶಂಕು ಇದೆ, ಒಂದೊಂದರಲ್ಲಿ ಚಕ್ರ ಇದೆ. ಮತ್ತೆ ಆ ಮೂರ್ತಿಯ ಅದೇ ಕಲ್ಲಿನಲ್ಲೇ ಬೇರೆ ಯಾವುದೇ ಇನ್ನೊಂದು ಕಲ್ಲು ತಗೊಂಬಂದ್ ಜೋಡಿಸಿಲ್ಲ, ಅದೇ ಕಲ್ಲಿನಲ್ಲೇ ಶ್ರೀದೇವಿ ಮತ್ತೆ ಭೂದೇವಿ ಇಬ್ಬರು ಸಮೇತ ಕೀರ್ತಿನಾರಾಯಣ ಒಂದೇ ಏಕಶಿಲಾ ಮೂರ್ತಿ. ಅದೆಲ್ಲ ಪೂರ್ತಿ ಒಂದೇ ಶಿಲೆನಲ್ಲಿ ಇರ್ತಕ್ಕಂಥ, ಒಂದೇ ಕಲ್ಲಿನಲ್ಲಿ ಇರ್ತಕ್ಕಂಥದ್ದು. ಯಾವುದೇ ಇನ್ನೊಂದು ಕಲ್ಲಿನ ಮೇಲೆ ಆಗಿರೋದು ಆ ತರದ್ ಯಾವುದೂ ಇಲ್ಲ.
ಸಂಪೂರ್ಣವಾಗಿ ಒಂದೇ ಕಲ್ಲಿನಲ್ಲಿ
ಶಿಲೆಯಲ್ಲಿ ಮಾಡಿರ್ತಕ್ಕಂಥ ವಿಗ್ರಹ. ಶ್ರೀದೇವಿ ಭೂದೇವಿ ಸಮೇತ ಗರುಡನ ಮೇಲೆ ನಿಂತಿರ್ತಕ್ಕಂಥ ಕೀರ್ತಿನಾರಾಯಣನ ವಿಗ್ರಹ ನಮ್ಮ ದೇವಸ್ಥಾನದ ವಿಶೇಷ.
ಹ್ಮ್ ಹ್ಮ್ ಕೀರ್ತಿನಾರಾಯಣನ ಒಂದು ವಿಗ್ರಹ ಆಗಿರ್ಬೋದು, ವಜ್ರಾಯುಧ ಆಗಿರ್ಬೋದು, ಗದಾಯುಧ ಆಗಿರ್ಬೋದು, ಜೊತೆಗೆ ಅಕ್ಕಪಕ್ಕದಲ್ಲಿ ನಿಂತಿರುವಂತಹ ಮೂರ್ತಿಗಳಾಗಿರ್ಬೋದು, ಪ್ರತಿಯೊಂದು ಸಹ ಏಕಶಿಲಾ ಮೂರ್ತಿಯಲ್ಲಿ ಮಾಡಿರುವಂತದ್ದು ತುಂಬಾ ವಿಶೇಷವಾದಂತಹ ಹ್ಮ್ ಹ್ಮ್ ದೇವಾಲಯದ ವಾಸ್ತುಶಿಲ್ಪದ ಬಗ್ಗೆ ಹೇಳೋದಾದ್ರೆ ಇಲ್ಲಿರುವ ಕೆತ್ತನೆಗಳಾಗಿರ್ಬೋದು, ವಿಗ್ರಹಗಳಾಗಿರ್ಬೋದು, ಅದರ ರಚನೆಯಲ್ಲಿ ಏನೆಲ್ಲ ವಿಶೇಷತೆಗಳಿದೆ ಅದರ ಬಗ್ಗೆ ತಿಳಿಸೋದಾದ್ರೆ.
ವಿಶೇಷವಾದ ಕೆತ್ತನೆ. ಈ ದೇವಸ್ಥಾನದ ಕೆತ್ತನೆ ಆಗ್ಲೇ ಹೇಳಿದ ಹಾಗೆ ಹೊಯ್ಸಳರ ಕಾಲದಲ್ಲಿ ಆಗಿರ್ತಕ್ಕಂಥ ದೇವಸ್ಥಾನ.
ಹ್ಮ್
ಈ ಹೊಯ್ಸಳರ ಕಾಲದಲ್ಲಿ ಆಗಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ಕೆತ್ತನೆಗೆ ಪ್ರಾಮುಖ್ಯತೆ ಮೊದಲನೇದಾಗಿ ಕೊಟ್ಟಿರ್ತಾರೆ. ದೇವಸ್ಥಾನಗಳ ಕೆತ್ತನೆ ನೀವೆಲ್ಲೇ ಹೋಗಿ ನೋಡಿ, ಈಗ ಬೇಲೂರು ಚೆನ್ನಕೇಶವನ ದೇವಸ್ಥಾನವನ್ನು ನೋಡಿ, ಎಷ್ಟು ಕೆತ್ತನೆ ಆಗಿದೆ, ಎಷ್ಟು ಮನಮೋಹಕವಾಗಿದೆ. ಅದೇ ತರ ನಮ್ ತಲಕಾಡಿನಲ್ಲೂ ಕೀರ್ತಿನಾರಾಯಣ ಸ್ವಾಮಿ ದೇವಸ್ಥಾನ ಇದೆ, ಆ ಕೆತ್ತನೆಯನ್ನು ನೋಡಿ, ಅದು ಕೂಡ ಅಷ್ಟೇ ಚೆನ್ನಾಗಿದೆ, ಎಷ್ಟು ಕೆತ್ತನೆ ಆಗಿ ಬರುತ್ತೆ.
ಅಷ್ಟೇ ಚೆನ್ನಾಗಿದೆ
ಆ ವಾಸ್ತುಶಿಲ್ಪದ ಬಗ್ಗೆ ಅವರು ವಾಸ್ತುಶಿಲ್ಪಕ್ಕೆ ಪ್ರಥಮ ಪ್ರಾಮುಖ್ಯತೆಯನ್ನ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್ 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 ಹೊಯ್ಸಳರು ಪ್ರಥಮವಾಗಿ ವಾಸ್ತುಶಿಲ್ಪಕ್ಕೆ ಮೊದಲ ಆದ್ಯತೆಯನ್ನ ಕೊಟ್ಟು ನಂತರದಲ್ಲಿ ಉಳಿದ ಕೆಲಸಗಳನ್ನ ಅವ್ರು ಮಾಡಿರೋಂಥದ್ದು.
ಯಾರು? ಹೊಯ್ಸಳರು.
ಹ್ಮ್ ಹ್ಮ್ ಇನ್ನು ವಾಸ್ತುಶಿಲ್ಪದ ವಿಶೇಷತೆ ಬಗ್ಗೆ ಹೇಳೋದಾದ್ರೆ,
ವಾಸ್ತುಶಿಲ್ಪದ ವಿಶೇಷತೆ ಅಂತಂದ್ರೆ ದೇವಸ್ಥಾನದ ಎಂಟ್ರೆನ್ಸ್ ನಲ್ಲೇ ಒಂದು ರಾಜಗೋಪುರ ಇದೆ.
ಹ್ಮ್
ಆ ರಾಜಗೋಪುರದಲ್ಲಿ ಮಲಗಿರ್ತಕ್ಕಂಥ ರಂಗನಾಥನ ವಿಗ್ರಹ ಇದೆ.
ಹ್ಮ್ ಹ್ಮ್ ಎಂಟ್ರೆನ್ಸ್ ಅಲ್ಲಿ
ರಾಜಗೋಪುರದ ಎಂಟ್ರೆನ್ಸ್ ಅಲ್ಲೇ ಮಲಗಿರ್ತಕ್ಕಂಥ ರಂಗನಾಥ, ರಂಗನಾಥನ್ ಮಲಗಿರತಕ್ಕಂಥ ರಂಗನಾಥನ ವಿಗ್ರಹ ಇದೆ.
ಹ್ಮ್
ಅದನ್ನ ನೋಡ್ಕೊಂಡೆ ನಾವು ಒಳಗಡೆ ಹೋಗೋದು. ಆಮೇಲೆ ಒಳಗಡೆ ದ್ವಾರ ಬಾಗ್ಲಿದೆ. ಆ ದ್ವಾರ ಬಾಗ್ಲಿಂದ ಮುಂದೆ ಹೋದ್ರೆ ಗರುಡ ಗಂಬ ಇದೆ. ಗರುಡ ಗಂಬ ಇಲ್ಲ, ಅದ್ರ ದೇವರ ಪಾದುಕೆಗಳನ್ನ ಇಟ್ಟಿದೀವಿ. ಪಾದುಕೆ ಮತ್ತೆ ಗರುಡ ಗಂಬ, ಅಂದ್ರೆ ಚಿಕ್ಕದ ಚಿಕ್ಕದಾದ ಗರುಡ ಗಂಬ ಇದೆ. ಆ ಗರುಡ ಗಂಬವನ್ನು ದಾಟ್ಕೊಂಡು ಮೇಲ್ಗಡೆ ನೋಡಿದ್ರೆ ನಾವು ಕೀರ್ತಿ ನಾರಾಯಣ ಒಳಗಡೆ ಹೇಗಿದ್ದಾನೋ ಈಚೆನೂ ಅದೇ ರೀತಿಯಾಗಿರ್ತಕ್ಕಂಥ ಕೆತ್ತನೆಯನ್ನ ನಿಲ್ಸಿದ್ದಾರೆ. ಈಗ ಸ್ವಲ್ಪ ಅವಶೇಷಗಳು ಅದೆಲ್ಲ ನಶಿಸಿದೆ, ನಶಿಸೋಗಿದೆ. ಸಾವಿರದ ಇನ್ನೂರು ವರ್ಷ ದೇವಸ್ಥಾನ, ಆ ಮೂರ್ತಿಯ ಗೊಂಬೆಗಳು ಎಲ್ಲ ಸ್ವಲ್ಪ ನಶಿಸಿದೆ. ಇಲ್ಲಿರ್ತಕ್ಕಂಥ ವಿಷ್ಣುವಿನ ಹತ್ತು ಅವತಾರಗಳ ಎಲ್ಲಾ ವಿಷ್ಣುವಿನ ಹತ್ತು ಅವತಾರಗಳ ಮೂರ್ತಿ ಇದೆಯಲ್ಲ, ಯಾವುದು ಕೂರ್ಮ ಅವತಾರ ಆಗಿರ್ಬೋದು, ಮತ್ಸ್ಯ ಅವತಾರ ಆಗಿರ್ಬೋದು, ವರಾಹ ಅವತಾರ ಆಗಿರ್ಬೋದು, ನರಸಿಂಹ ಅವತಾರ ಆಗಿರ್ಬೋದು, ಕೃಷ್ಣನ ಅವತಾರ, ರಾಮ, ಪರಶುರಾಮ, ಕಲ್ಕಿ, ಈ ರೀತಿ ಬುದ್ಧ, ಆ ರೀತಿ ಹತ್ತು ಅವತಾರಗಳ ಮೂರ್ತಿಗಳು ಕೂಡ ದೇವಸ್ಥಾನದ ಸುತ್ತ ಮಾಡಿದ್ದಾರೆ. ಬಟ್ ಈಗ ಅದು ದೇವಸ್ಥಾನದ ಸಾವಿರದ ಇನ್ನೂರು ವರ್ಷಗಳ ಹಳೆ ದೇವಸ್ಥಾನ ಆಗಿರೋದ್ರಿಂದ ಅದೆಲ್ಲ ನಶಿಸಿದೆ
ನಶಿಸಿದೆ. ಹ್ಮ್. ಈ ದೇವಾಲಯದಲ್ಲಿ ವಾರ್ಷಿಕವಾಗಿ ಪ್ರಮುಖವಾಗಿ ಯಾವೆಲ್ಲ ಹಬ್ಬಗಳು ಮತ್ತು ಧಾರ್ಮಿಕ ಕಾರ್ಯಗಳನ್ನ ಆಚರಿಸಲಾಗ್ತದೆ, ಆ ಸಂದರ್ಭಗಳಲ್ಲಿ ಭಕ್ತರು ಹೆಚ್ಚಾಗಿ ಸೇರ್ತಾರೆ, ಏನು ವಿಶೇಷತೆಯಿಂದ, ಯಾವ ವೈಶಿಷ್ಟ್ಯತೆಯಿಂದ ಪೂಜೆಗಳು ನಡೆಯುತ್ತೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಈ ದೇವಸ್ಥಾನದಲ್ಲಿ ಪ್ರತಿಯೊಂದು ಹಬ್ಬವನ್ನು ಕೂಡ ಮಾಡ್ತೀವಿ. ಯಾವುದೇ ಹಬ್ಬವನ್ನು ನಾವು ಇದು ಮಾಡೋದಿಲ್ಲ, ಪ್ರತಿಯೊಂದು ಹಬ್ಬಕ್ಕೂ ನಾವು ಮಾಡ್ತೀವಿ. ದೇವಸ್ಥಾನಕ್ಕೆ ಎಲ್ಲಾ ಭಕ್ತರು ಬರ್ತಾರೆ. ದೇವಸ್ಥಾನಕ್ಕೆ ಪ್ರತಿಯೊಬ್ಬ ಭಕ್ತರು ಎಲ್ಲಾರು ಬರ್ಬೋದು. ಪ್ರತಿ ಹುಣ್ಣಿಮೆಗೆ ವಿಶೇಷತೆ ಇರುತ್ತೆ. ಅವತ್ತು ಪಂಚಾಮೃತ ಅಭಿಷೇಕ ಎಲ್ಲಾನು ಇರುತ್ತೆ. ಪಂಚಾಮೃತ ಅಭಿಷೇಕ, ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಆಮೇಲೆ ಪ್ರತಿ ವರ್ಷಕ್ಕೆ ವೈಕುಂಠ ಏಕಾದಶಿ,
ಪ್ರತಿ ವರ್ಷಕ್ಕೆ ಒಂದು ಸಲ ವೈಕುಂಠ
ಒಂದ್ಸಲ ವೈಕುಂಠ ಏಕಾದಶಿ ದಿವಸ ವಿಶೇಷವಾದ ಅಲಂಕಾರ, ಸ್ವಾಮಿಗೆ ವಿಶೇಷ ಅಲಂಕಾರ. ಅವತ್ತು ತುಂಬಾ ದೇವಸ್ಥಾನ ತುಂಬಾ ರಶ್ ಆಗಿರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕನೂ ದೇವರಿಗೆ ವೈಕುಂಠ ದ್ವಾರವನ್ನ ನಿರ್ಮಾಣ ಮಾಡಿ ದ್ವಾರದ ಮುಖಾಂತರ ದೇವರ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತೀವಿ.
ದೀಪಾವಳಿಗೆ ಮತ್ತೆ ಸಂಕ್ರಾಂತಿ, ಯುಗಾದಿಗೆ ವಿಶೇಷ ಪೂಜೆಗಳಿರ್ತವೆ,
ವಿಶೇಷ ಇರುತ್ತೆ. ದೀಪಾವಳಿ ಕಡೆ ಕಾರ್ತಿಕ ಸೋಮವಾರ ಎಲ್ಲಾ ದೇವಾಲಯಗಳಲ್ಲಿ ನಡೆಯೋ ರೀತಿ ನಮ್ಮ ದೇವಾಲಯದಲ್ಲಿ ಕೂಡ ದೀಪೋತ್ಸವ ನಡೆಯುತ್ತೆ.
ಕಾರ್ತಿಕ ಟೈಮ್ಗೆ
ಕಾರ್ತಿಕ ದೀಪೋತ್ಸವ ನಡೆಯುತ್ತೆ. ಶ್ರಾವಣ ಮಾಸ ತುಂಬಾ ವಿಶೇಷವಾದ ತಿಂಗಳು. ಮತ್ತೆ ಧನುರ್ಮಾಸ, ಧನುರ್ಮಾಸದಲ್ಲಿ ಪ್ರತಿ ನಿತ್ಯನೂ ಬೆಳಗಿನ ಜಾವದಲ್ಲಿ ಸೂರ್ಯ ಉದಯದ ಒಳಗೆ ಪೂಜೆ ಪುನಸ್ಕಾರಗಳು ನಡೆಯುತ್ತೆ ಧನುರ್ಮಾಸದಲ್ಲಿ.
ಧನುರ್ಮಾಸ.
ಅವಾಗ ಪ್ರತಿಯೊಂದು ಗ್ರಾಮದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಪೂಜೆಗೆ, ದೇವರಿಗೆ ಪೂಜೆಗೆ, ನೈವೇದ್ಯಕ್ಕೆ ಪ್ರತಿಯೊಂದು ಮಾಡಿಕೊಡ್ತಾರೆ.
ಈಗ ಅಲಂಕಾರವನ್ನು ತುಂಬಾ ವಿಶೇಷವಾಗಿ ಮಾಡ್ತೀರಿ ಅಂತ ಹೇಳಿದ್ರಿ.
ಹೌದು.
ಆ ಯಾವ್ಯಾವ ರೀತಿಯ ವಿಶೇಷ ಅಲಂಕಾರಗಳನ್ನ ದೇವರಿಗೆ ಮಾಡಲಾಗ್ತದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ.
ಖಂಡಿತ ದೇವ್ರಿಗೆ ಬೆಣ್ಣೆ ಅಲಂಕಾರ ಮಾಡ್ತೀವಿ, ಮತ್ತೆ ಗಂಧದ ಅಲಂಕಾರ ಮಾಡ್ತೀವಿ, ಅದಾದ್ಮೇಲೆ ವಸ್ತ್ರಾಭರಣ ಅಲಂಕಾರ, ಆಭರಣ ಅಲಂಕಾರ, ಆಮೇಲೆ ಹೂವಿನ ಅಲಂಕಾರ, ಎಲ್ಲಾ ಅಲಂಕಾರಗಳಲ್ಲೂ ವಿಶೇಷತೆ ಇದೆ. ಯಾಕೆಂದ್ರೆ ಇಲ್ಲಿ ನಾವು ಅಲಂಕಾರಕ್ಕಿಂತ ಹೆಚ್ಚಾಗಿ ದೇವರೇ ತುಂಬಾ ಅಲಂಕಾರವಾಗಿದ್ದಾನೆ. ಅವನಿಗೆ ನಾವೇನ್ ಮಾಡಿದ್ರು ಸಾಕೆ ಆಗಲ್ಲ. ನಾವ್ ಎಷ್ಟೋ ನಾನ್ ಬಂದಾಗಿ ಸರಿ ಸುಮಾರು ಮಾಡ್ಬಿಟ್ಟಿದ್ದೀನಿ. ನಿತ್ಯ ಒಂದೊಂದು ನಿತ್ಯ ಒಂದೊಂದು ಯಾವ್ಯಾವ ಪಂಚ ಉಡ್ಸಿದ್ರೆ ಯಾವ್ಯಾವ ತರ ಮೂರ್ತಿ ಕಾಣ್ತಾನೆ ಅನ್ನೋದು ಪ್ರತಿಯೊಂದು ನಿತ್ಯನೂ ಅಷ್ಟೇ ಅಷ್ಟೇ ಚೆನ್ನಾಗಿ ಕಾಣ್ತಾ ಇದ್ದಾನೆ ಮೂರ್ತಿ.
ಹ್ಮ್ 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 ದಿನನಿತ್ಯನೂ ಸಹ ಒಂದು ವಿಶೇಷವಾದ ಅಲಂಕಾರವನ್ನ ಮಾಡ್ತಾ ಇರ್ತೀರಾ.
ವಿಶೇಷವಾದ ಅಲಂಕಾರ, ನಿತ್ಯನ ಅಲಂಕಾರನೇ
ಪ್ರತಿ ವಿಶೇಷವಾದ ಅಲಂಕಾರದಲ್ಲೂ ಸಹ ಮೂರ್ತಿ ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದೆ ಅನ್ನೋದು ತಮ್ಮ ಅಭಿಪ್ರಾಯ.
ಅದ್ಭುತವಾಗಿ ಕಾಣುತ್ತೆ ಕಾಣುತ್ತೆ. ಹೌದು.
ಹ್ಮ್ ಹ್ಮ್ ದೇವಾಲಯದ ಪೂಜಾ ವಿಧಿಗಳಾಗಿರ್ಬೋದು, ಆರಾಧನಾ ಪದ್ಧತಿಗಳಾಗಿರ್ಬೋದು ಹೇಗೆ ನಡೆಯುತ್ತೆ, ನೀವು ಈ ಪವಿತ್ರ ಕಾರ್ಯದಲ್ಲಿ ತಮ್ಮನ್ನ ಹೇಗೆ ತೊಡಗಿಸ್ಕೊಂಡಿದ್ದೀರಾ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ.
ನಾನು ಬೆಳಗ್ಗೆ ಬಂದ್ರೆ ಬೆಳಗ್ಗೆ ಒಂಬತ್ತು ಗಂಟೆಗೆ ದೇವಸ್ಥಾನ, ಪ್ರತಿನಿತ್ಯ ಒಂಬತ್ತು ಗಂಟೆಗೆ ದೇವಸ್ಥಾನ ಓಪನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂಬತ್ತರಿಂದ ಹತ್ತು ಗಂಟೆ ತನಕನೂ ದೇವಾಲಯದಲ್ಲೇ ಇರ್ತೀನಿ.
ಹ್ಮ್ ಹ್ಮ್
ಮತ್ತೆ ಶುಚಿತ್ವ ಇದ್ದೇ ಇರುತ್ತೆ. ದೇವಸ್ಥಾನ ಅಂದ್ಮೇಲೆ ಕ್ಲೀನ್ ಮಾಡೇ ಮಾಡ್ತೀವಿ, ಪ್ರತಿಯೊಂದು ಇರುತ್ತೆ, ಶುಚಿತ್ವ ಶುಚಿಯಾಗೇ ಇರುತ್ತೆ.
ಹ್ಮ್
ದೇವಾಲಯ ಅಂದ್ರೆ ಬರೋದೇ ನಾವು ಶುಚಿ ಮಾಡಬೇಕು ದೇವಸ್ಥಾನವನ್ನ, ಭಕ್ತರು ಎಲ್ಲ ಬರೋದೇ ಅದನ್ನ ನೋಡ್ಲಿಕ್ಕೋಸ್ಕರ.
ಹ್ಮ್ ಹೌದು. ಹ್ಮ್ ಹೌದು.
ಹಾಗಾಗಿ ದೇವಾಲಯ ಶುಚಿಯಾಗೇ ಇರುತ್ತೆ.
ಹ್ಮ್
ಅಲ್ಲಿ ದೇವರು ಅಷ್ಟು ಚೆನ್ನಾಗಿದ್ದಾನೆ, ದೇವಸ್ಥಾನ ನಾವು ಶುಚಿಯಾಗಿ ಇಟ್ಕೊಂಡಿಲ್ಲ ಅಂತಂದ್ರೆ ನಾವು ಮಾಡೋದಕ್ಕೆ ಅರ್ಥನೇ ಇರೋದಿಲ್ಲ.
ಹೌದು.
ಹಾಗಾಗಿ ನಾವು ದೇವ್ರು ಹೇಗಿದ್ದಾನೋ ದೇವಾಲಯನೂ ಹಾಗೆ ಇಡಬೇಕು, ಅದು ನಮ್ಗೆ ಇದಾಗಿರೋದು.
ಹ್ಮ್ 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 ಹ್ಮ್
ಮತ್ತೆ ನಮ್ಮ ಪೂಜಾ ಇದು ಬಂದು ಪಾಂಚರಾತ್ರಾಗಮ ಅನ್ನೋ ಒಂದು ಬರುತ್ತೆ.
ಗಾತ್ರ. ಹ್ಮ್ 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 ಹ್ಮ್
ಈಗ ಶೈವಾಗಮ ಅಂತ ಇರುತ್ತೆ, ಬ್ರಾಹ್ಮಣರು ಆ ರೀತಿಯಾಗಿರುತ್ತೆ. ನಮ್ಮದು ಬಂದು ಪಾಂಚರಾತ್ರಮ ಅಂತ ಬರುತ್ತೆ. ಹಾ ಆ ಒಂದು ಇದ್ರ ಮೇಲೆ ಪೂಜಾ ಪುನಸ್ಕಾರಗಳು ದೇವರಿಗೆ ನಡೆಯುತ್ತೆ.
ಪಾಂಚರಾಗಾತ್ರಮ ಅಂತ. ಹ್ಮ್
ವಿಶೇಷ ಅಂತಂದ್ರೆ ಇದು ಶ್ರೀ ವೈಷ್ಣವರಿಂದ, ಈಗ ನಮ್ಮಲ್ಲಿ ಮಾತ್ರನೇ ಆ ರೀತಿಯಾದ ಪೂಜೆ ಪುನಸ್ಕಾರಗಳು ಮಾಡ್ಲಿಕ್ಕಾಗೋದು.
ಹ್ಮ್ ಹ್ಮ್
ಪಾಂಚರಾತ್ರಮ ಅಂತ ಅಂದ್ರೆ ಈಗ ನಾವು ಪೂಜಾ ಪುನಸ್ಕಾರಗಳು ಯಾವುದೇ ಒಂದು ಮಾಡೋದಕ್ಕೆ ಮುಂಚೆ ಸಂಕಲ್ಪ, ನಾವು ಈಗ ನೀವು ದೇವಾಲಯಗಳಿಗೆ ಬಂದಾಗ ನೋಡಿರ್ತೀವಿ, ನಾವು ಫಸ್ಟ್ ಸ್ಟಾರ್ಟಿಂಗ್ ಮುಂಚೆ ಇದ್ದ ಅರ್ಚಕರುಗಳು ಮಾಡ್ತಾ ಇದ್ದಿದ್ದ ಪೂಜಾ ಶೈಲಿಗೂ ನಾವು ಮಾಡ್ತಾ ಇರೋ ಪೂಜಾ ಶೈಲಿಗೂ ನಿಮ್ಗೆ ವ್ಯತ್ಯಾಸ ಕಂಡೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು ದೇವರಿಗೆ ಅಭಿಷೇಕ ಆಗಿರ್ಬೋದು, ಆಮೇಲೆ ದೇವಸ್ಥಾನದಲ್ಲಿ ಪೂಜಾ ನಂತರ ನಾವು ತೀರ್ಥ ಪ್ರಸಾದ ಕೊಡುವಂತದ್ದಾಗಿರ್ಬೋದು.
ಹ್ಮ್ ಹ್ಮ್
ಈಗ ಏನಾಗಿದೆ ಅಂತಂದ್ರೆ ಎಲ್ಲಾ ದೇವಸ್ಥಾನಗಳಲ್ಲೂ ಮೊದಲು ಆರತಿಯನ್ನ ಕೊಡ್ತಾರೆ, ದೇವರಿಗೆ ಪೂಜೆ ಮಾಡಿ ಆರತಿಯನ್ನ ಕೊಡ್ತಾರೆ.
ಹ್ಮ್ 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 ಹ್ಮ್
ನಾವು ಮೊದಲು ಆರತಿಯನ್ನೇ ಕೊಡ್ತೀವಿ, ನಂತರ ಅವರು ತೀರ್ಥ ಕೊಡ್ತಾರೆ.
ಹ್ಮ್ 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 ಆರತಿಯ ನಂತರ ತಾವು ಹೂವನ್ನ ಮೊದಲನೇದಾಗಿ ಕೊಡ್ತೀರಾ.
ಬಟ್ ನಾವು ಹೂ ಕೊಡ್ತೀವಿ, ನಾವು ಹೂ ಹೂ ಕೊಡ್ತೀವಿ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ದೇವರದ ಕುಂಕುಮವನ್ನ ಕೊಡ್ತೀವಿ, ಅದಾದ್ಮೇಲೆ ದೇವರ ಶಟಾರಿಯನ್ನ ಇಡ್ತೀವಿ, ಅದಾದ್ಮೇಲೆ ನಾವು ತೀರ್ಥವನ್ನು ಕೊಡೋದು.
ಹ್ಮ್ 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 ಇದು ವಿಶಿಷ್ಟತೆ.
ಇದು ವಿಶೇಷತೆ. ಯಾಕೆಂದ್ರೆ ಎಂಜಲಾಗಬಾರ್ದು. ಯಾವುದೇ ನಾವು ದೇವಸ್ಥಾನಕ್ಕೆ ಹೋಗಿ ಈಗ ನೀವು ತೀರ್ಥ ತಗೊಂಡು ಬಾಯಲ್ಲಿಟ್ಟು ಹಿಂಗಂದ್ಮೇಲೆ ಅದು ಏನಾಗತ್ತೆ, ಎಂಜಲಾಗತ್ತೆ.
ಎಂಜಿಲಾಗತ್ತೆ,
ಆಮೇಲೆ ನಾನು ದೇವ್ರ ಹತ್ರ ಇದ್ದಿದ್ ದೇವ್ರ ಪಾದದಲ್ಲಿ ಇರ್ತಕ್ಕಂಥ ಹೂ ತಗೊಂಬಂದು ನಿಮ್ ಕೈ ಕೊಟ್ಟಾಗ ಅದೇನಾಗತ್ತೆ?
ಅದು ಅಪವಿತ್ರ ಆಗತ್ತೆ.
ಸೊ ಹಾಗಾಗಿ ಅದು ಪಾಂಚರಾಗಾತ್ರಮದ ಮೂಲ ಪೂಜಾ ಶೈಲಿ ಈ ರೀತಿಯಾಗಿ ಇರ್ಬೇಕು ಅನ್ನೋದು.
ಹ್ಮ್ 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 ಮೂಲ ಮಾಡೋದ್ರಿಂದ. ಹ್ಮ್ ಹ್ಮ್ ಆ ರೀತಿ ಮಾಡಿದಾಗ ಯಾವುದೇ ರೀತಿ ಅಪವಿತ್ರತೆಯು ಸಹ ಆಗೋದಿಲ್ಲ.
ಅಪವಿತ್ರತೆ ಆಗ್ಬಾರ್ದು ದೇವಸ್ಥಾನದಲ್ಲಿ.
ಹ್ಮ್ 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 ಹ್ಮ್
ಆರಾಧನೆ ಇರುತ್ತೆ. ಈಗ ಮಾಮೂಲಿ ನಾವು ಒಂದು ಅಭಿಷೇಕ ಮಾಡ್ತೀವಿ ಅಂತ ಒಂದು ವಿಶೇಷತೆ ಇದೆ ಅಂತಂದ್ರೆ ಐದು ಆರತಿಗಳು ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಐದು ಆರತಿಗಳು ಬರ್ತವೆ.
ಹ್ಮ್ ಹ್ಮ್
ಒಂದು ಧೂಪ, ಎರಡನೆಯದು ಏಕಾರತಿ, ಮೂರನೇದು ಪಂಚಾರತಿ, ನಾಲ್ಕನೇದು ಕರ್ಪೂರದ ಆರತಿ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್
ಈ ರೀತಿ ಆರತಿಗಳಲ್ಲಿ ಐದು ಆರತಿ ಬಳ ಮಾಡ್ತೀವಿ ದೇವರಿಗೆ ವಿಶೇಷ ದಿವಸಗಳಲ್ಲಿ.
ಹ್ಮ್
ಇದ್ದಂತೆ ಮೂರೇ, ಪ್ರತಿನಿತ್ಯವಾಗಿ ಮೂರೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ವಿಶೇಷವಾಗಿ ದೇವರ ಸ್ವಾಮಿಗೆ ವಿಶೇಷ ಅಲಂಕಾರಗಳಾಗಿರ್ಬೋದು, ಆ ವಿಶೇಷ ಪೂಜೆಗಳು ನಡೆದಾಗ, ಮತ್ತೆ ದೇವಸ್ಥಾನಗಳಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತೀವಿ ದೇವಸ್ಥಾನದಲ್ಲೇ.
ಹ್ಮ್. ಹ್ಮ್ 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 ದೇವಸ್ಥಾನದಲ್ಲೇ
ಹ್ಮ್. ಯಾರಾದ್ರೂ ಭಕ್ತರು ಬೇಡಿಕೆ ಮನೇಲಿ ಮಾಡಿಸೋ ಅಂತವ್ರು ದೇವಸ್ಥಾನದಲ್ಲಿ ಮಾಡಿಸ್ಬೋದು ಹುಣ್ಣಿಮೆ ದಿವಸ.
ಹ್ಮ್ ಹ್ಮ್
ಅದು ಕೂಡ ಮಾಡ್ಕೊ ಮಾಡ್ತೀವಿ, ದೇವಸ್ಥಾನದಲ್ಲಿ ನಡೀತಾ ಇದೆ.
ಹ್ಮ್ ಹ್ಮ್
ಈ ರೀತಿ ಇರುತ್ತೆ ನಮ್ಮ ಆರಾಧನಾ ಪದ್ಧತಿ.
ಆರತಿಗಳ ವಿಶೇಷತೆ ಬಗ್ಗೆ ಹೇಳೋದಾದ್ರೆ ಏಕಾರತಿ ಪಂಚಾರತಿ ಅಂತ ಹೇಳಿದ್ರಿ.
ಹ್ಮ್.
ಏಕಾರತಿ ಪಂಚಾರತಿಗೂ ಏನು ವ್ಯತ್ಯಾಸಗಳಿರುತ್ತೆ, ಅದರಲ್ಲಿ ಏನೋ ಬದಲಾವಣೆಗಳಿರುತ್ತೆ ಆರತಿಗಳಲ್ಲೇನೆ?
ಆರತಿಗಳಲ್ಲಿ ಬದಲಾವಣೆ ಅಂತ ಏನಿಲ್ಲ.
ಹ್ಮ್
ಈಗ ಒಂದು ಆರತಿ ಮಾಡಿದ್ರು ಆರತಿನೇ, ಪಂಚಾರತಿ ಮಾಡಿದ್ರು ಆರತಿನೇ. ಆದ್ರೆ ದೇವರ ನಾನು ಹೇಳಿದ್ನಲ್ಲ, ವಿಶೇಷ ಅಲಂಕಾರ ವಿಶೇಷ ಪೂಜಾ ದಿನಗಳು ಮಾತ್ರ ಅದನ್ನ ನಾವು ಬಳಸ್ತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಇದ್ದಂತೆ ಮಾಮೂಲಿ ಒಂದು ದೀಪ ದೀಪಾರತಿ ಅನ್ನ ಮಾಡಿ ಮಂಗಳಾರತಿಯನ್ನ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಎಲ್ಲ ಒಂದೇ
ವಿಶೇಷತೆ ಏನಿಲ್ಲ, ಎಲ್ಲ ಒಂದೇನೆ, ಎಲ್ಲ ಒಂದೇನೆ. ದೇವರಿಗೋಸ್ಕರ ನಾವು ಆ, ಒಂದು ನಮ್ಮ ಮೂರ್ತಿ ಏನಪ್ಪಾ ಅಂತಂದ್ರೆ ತುಂಬಾ ಒಳಗಡೆ ಇದ್ದಾನೆ ನಮ್ಮ ದೇವಾಲಯದಿಂದ.
ಹ್ಮ್ ಹ್ಮ್. ಹ್ಮ್
ನಮ್ಮ ದೇವಸ್ಥಾನ ಒಂದು ಇದರಿಂದ ಎಲ್ಲಿಂದ ನಮ್ಮ ರಾಜಗೋಪುರದಿಂದ ಹಿಡಿದು ಗರ್ಭಗುಡಿಗೆ ಕಮ್ಮಿ ಇದ್ರು ಒಂದು ಐವತ್ತಡಿ ಬರುತ್ತೆ, ಐವತ್ತಡಿ ಜಾಸ್ತಿ.
ಹ್ಮ್. ಹ್ಮ್.
ಮತ್ತೆ ರಾಜಗೋಪುರದಿಂದ ಎತ್ತರದಲ್ಲಿ ಇರ್ತಕ್ಕಂಥದ್ದು ನಮ್ಮ ಮೂರ್ತಿ.
ಹ್ಮ್.
ಗರ್ಭಗುಡಿ ಸ್ವಲ್ಪ ಎತ್ತರದಲ್ಲಿದೆ, ಒಂದು ಮೂರಡಿ ಎತ್ತರದಲ್ಲಿದೆ.
ಹ್ಮ್. ಹ್ಮ್
ಇಲ್ಲಿ ಕೆಳಗಡೆ ನಿಂತಿರ್ತಕ್ಕಂಥವ್ರಿಗೆ ಕಾಣೋದಿಲ್ಲ ನಮ್ಮ ದೇವಸ್ಥಾನ.
ಹ್ಮ್ ಹ್ಮ್ ಹ್ಮ್
ಕೆಲವರು ದೇವಾಲಯದ ಒಳಗ್ ಬರ್ತಾರೆ, ಕೆಲವರು ಆಚರಣೆಗಳನ್ನ ಮಾಡ್ಕೊಂಡು ನಾವು ಒಳಗ್ ಬರೋದಿಲ್ಲ, ಈಚೆನೆ ಇರ್ತೀವಿ, ಇಲ್ಲೇ ದರ್ಶನ ಮಾಡ್ತೀವಿ ಅಂತ.
ಹ್ಮ್ ಹ್ಮ್ ಹ್ಮ್.
ಸೊ ಅವ್ರಿಗೂ ದೇವ್ರು ಕಾಣ್ಬೇಕಲ್ವಾ, ಆ ರೀತಿಯಾಗಿ ನಾವು ಆರತಿಗಳನ್ನ
ಹ್ಮ್ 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 ಆ ಉದ್ದೇಶಕ್ಕೋಸ್ಕರ ಈ ರೀತಿಯ ವಿವಿಧ ಆರತಿಗಳನ್ನ ಮಾಡಲ್ಲ ಹ್ಮ್ ಹ್ಮ್
ವಿವಿಧ ಆರತಿಗಳನ್ನ ಮಾಡಿ ಆ ಸ್ವಾಮಿಯನ್ನ ಅವರು ದರ್ಶನ ಮಾಡ್ಕೊಳ್ಳಿ ಅನ್ನೋದಕ್ಕೋಸ್ಕರ
ಹ್ಮ್ ಹ್ಮ್ ಕಾಳಿಹುಂಡಿ ಗ್ರಾಮ ಮತ್ತು ಸುತ್ತಮುತ್ತಲಿನ ಸಮುದಾಯಕ್ಕೆ ಈ ದೇವಾಲಯ ಹೇಗೆ ಕೇಂದ್ರ ಬಿಂದುವಾಗಿದೆ, ದೇವಸ್ಥಾನದ ವತಿಯಿಂದ ಸಮಾಜಮುಖಿ ಕಾರ್ಯಕ್ರಮಗಳು ಯಾವ ರೀತಿಯಾಗಿ ನಡೀತಾ ಇದೆ, ಜೊತೆಗೆ ದೇವಸ್ಥಾನದ ಜೊತೆಗೆ ಕಾಳಿಹುಂಡಿ ಗ್ರಾಮ ಯಾವ ರೀತಿ ಬೆಸ್ಕೊಂಡಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ದೇವಸ್ಥಾನದ ಜೊತೆ ಕಾಳಿಹುಂಡಿ ಗ್ರಾಮ ಹಾಗೂ ಗ್ರಾಮಸ್ಥರು ತುಂಬಾ ಚೆನ್ನಾಗಿದ್ದಾರೆ.
ಹ್ಮ್.
ನನ್ನನ್ನ ಇಲ್ಲಿ ಪೂಜೆ ಮಾಡೋದಕ್ಕೆ ಕರ್ಕೊಂಡ್ ಬಂದಿರತಕ್ಕಂಥದ್ದೇ ಕಾಳಿಹುಂಡಿ ಗ್ರಾಮಸ್ಥರು.
ಹ್ಮ್. ಹ್ಮ್ ಹ್ಮ್
ಮೂರ್ ಸಮುದಾಯಗಳು ಬರುತ್ತೆ, ಮೂರ್ ಸಮುದಾಯದವರು ಸೇರಿ ನನ್ನನ್ನ ಇಲ್ಲಿ ಪೂಜೆಗೆ ನೇಮಕ ಮಾಡಿದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಹಾಗಾಗಿ ಕಾಳಿಹುಂಡಿ ಜನನು ದೇವಸ್ಥಾನಕ್ಕೆ ಚೆನ್ನಾಗಿದ್ದಾರೆ, ದೇವಸ್ಥಾನನು ಕಾಳಿಹುಂಡಿ ಜನಕ್ಕೆ ಅಷ್ಟೇ ಚೆನ್ನಾಗಿ ಅವ್ರು ಬಂದಾಗ ಅವ್ರು ಏನು ಇದ್ ಮಾಡ್ಕೊಂಡು ಹೋಗ್ಬೇಕು ಅದಕ್ಕೆಲ್ಲಾನು ಅವಕಾಶಗಳಿದೆ.
ಹ್ಮ್. ಹ್ಮ್ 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 ಹ್ಮ್. ದೇವಾಲಯದ ನಿರ್ವಹಣೆ ಮತ್ತು ಮುಂದಿನ ಪೀಳಿಗೆಗೆ ಇದನ್ನು ಉಳಿಸಿಕೊಂಡು ಹೋಗುವಲ್ಲಿ ಏನೆಲ್ಲ ಸಮಸ್ಯೆಗಳು ಪ್ರಮುಖವಾಗಿ ಎದುರಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ.
ಇಲ್ಲ, ಈ ದೇವಸ್ಥಾನ ಐತಿಹಾಸಿಕ ಇದೆ, ಎಲ್ಲ ತುಂಬಾ ಚೆನ್ನಾಗಿದೆ.
ಹ್ಮ್
ಇದಕ್ಕೆ ಹೋಗ್ಬೇಕಾದ್ರೆ ರಸ್ತೆ ತುಂಬಾ ಸಮಸ್ಯೆ ಇದೆ.
ಹ್ಮ್ ಹ್ಮ್
ಇವಾಗ ಹೇಳೋದಲ್ಲ, ಪುರೋಹಿತರ ಪ್ರಕಾರ ಅಲ್ಲಿಗೆ ನೈವೇದ್ಯಕ್ಕೆ ಹೋಗ್ಬೇಕು, ಬೆಳಿಗ್ಗೆ ಪೂಜೆಗೆ ಹೋಗ್ಬೇಕು ಅನ್ನೋದ್ರೆ ರಸ್ತೆ ಅಂತೂ ತುಂಬಾ ಅಂತೂ ತುಂಬಾ ಒಂದ್ ಕಿಲೋಮೀಟರ್ ಆಗುತ್ತೆ ನನಗಿದೆ ಹೆಚ್ಚು ಕಡಿಮೆ.
ಹ್ಮ್ ಹ್ಮ್
ತುಂಬಾ ಅಂತೂ ತುಂಬಾ ಹದಗೆಟ್ಟೋಗಿದೆ.
ಹ್ಮ್ ಹ್ಮ್
ಅಲ್ಲಿ ನೀರಿನ ಸಪ್ಲೈ ಇದೆ, ತೊಂದರೆ ಏನಿಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸ್ವಲ್ಪ ದೂರ ಇದೆ ಅದುವೇ, ಅದೇನೋ ಸ್ವಲ್ಪ ತ- ತೊಂದರೆ ಇಲ್ಲ, ಏನೋ ಮಾಡಿಸ್ಕೋಬಹುದು.
ಹ್ಮ್
ರಸ್ತೆ ತುಂಬಾ ಸಮಸ್ಯೆ ಇದೆ ಅಲ್ಲಿಗೆ. ಐತಿಹಾಸಿಕ ದೇವಸ್ಥಾನ, ಆ, ಮತ್ತೆ ಊನ್ ಸಹ ಇಲ್ಲ, ಹೊಂದಾಣಿಕೆ ಎಲ್ಲ ಚೆನ್ನಾಗಿದೆ.
ಹ್ಮ್ ಹ್ಮ್.
ಆದ್ರೆ ರಸ್ತೆ ಸಮಸ್ಯೆಯಿಂದ ಪಕ್ಕ ಎಲ್ಲ ಅಕ್ಕಪಕ್ಕ ಎಲ್ಲ ಗದ್ದೆಗಳಿರೋದ್ರಿಂದ, ಕಾಲುವೆ ಇರೋದ್ರಿಂದ, ಮತ್ತೆ ಊರಿಂದ ನೀರೆಲ್ಲ ಸ್ವಲ್ಪ ಕಾಲುವೆ ರೋಡಲ್ಲೇ ಹೋಗೋದ್ರಿಂದ ಕಾಲುವೆ ಇಲ್ಲ, ಮತ್ತೆ ಇದರಿಂದ ತುಂಬಾ ತುಂಬಾ ಸಮಸ್ಯೆ ಇದೆ.
ಹ್ಮ್ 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 ಹ್ಮ್
ಅದನ್ನ ಬಿಟ್ರೆ ದೇವಸ್ಥಾನ ವಿಷಯ ಸಮಸ್ಯೆ ಏನಿಲ್ಲ, ಹೊಂದಾಣಿಕೆ ಸಮಸ್ಯೆ ಇಲ್ಲ, ಎಲ್ಲ ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್.
ರಸ್ತೆ ಒಂದಾಯ್ತು ಅಂದ್ರೆ ಅಭಿವೃದ್ಧಿ ತನ್ನ ತಾನೇ.
ಹ್ಮ್ ಹ್ಮ್
ಈಗ ಪುರೋಹಿತರ ಪ್ರಕಾರ ಐದನೇ ದೇವಸ್ಥಾನ ಇದೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಿ, ರಾಮಾನುಜ ಹೊಯ್ಸಳ ಇವ್ರದ್ದು, ಅದರಿಂದ ಸ್ವಲ್ಪ ಅಭಿವೃದ್ಧಿ ಆಗುತ್ತೆ.
ಹ್ಮ್. ಹ್ಮ್ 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 ಹೌದು.
ಸುತ್ತಮುತ್ತಲ ಎಲ್ಲರೂ ಬರ್ಬೋದು. ಪಕ್ಕ ಕಪಿಲ ನದಿ ಇದೆ, ತುಂಬಾ ಐತಿಹಾಸಿಕ ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ರಸ್ತೆ ಸ್ವಲ್ಪ ಅಭಿವೃದ್ಧಿ ಮಾಡ್ಕೊಟ್ರೆ ತುಂಬಾ ಚೆನ್ನಾಗಾಗುತ್ತೆ.
ಹ್ಮ್ ಹ್ಮ್ ಮುಂದಿನ ದಿನಗಳಲ್ಲಿ ಇದು ಒಂದು ಪ್ರೇಕ್ಷಣೀಯ ಸ್ಥಳ ಆಗ್ಬೋದು.
ಸ್ಥಳ ಆಗುತ್ತೆ.
ಆಮೇಲೆ ಈ
ದೇವಸ್ಥಾನದ ವಿಷಯಕ್ಕೂ ನಾವು ಕೆಲವು ಕಡೆ ಸಂಪರ್ಕ ಮಾಡಿದ್ದಾರೆ.
ಹ್ಮ್
ಅಲ್ಲ, ಧರ್ಮಸ್ಥಳ ಹೆಗಡೆ ಹತ್ರ, ವೀರೇಂದ್ರ ಹೆಗ್ಗಡೆ ಹತ್ರ, ಕಾವಂದ್ರ ಹತ್ರ ಹೋಗಿದ್ರು ಅಷ್ಟಲ್ಲಿ ಅಲ್ಲಿನ ಸ್ಪಂದನೆ ಸಿಕ್ಕಿದೆ.
ಹ್ಮ್
ಸ್ವಲ್ಪ ನಮ್ಗೆ ಇಲ್ಲಿ ಮುಜರಾಯಿ ಇಲಾಖೆಯಿಂದ ಮತ್ತೆ ಈ ಕಡೆ ಸ್ವಲ್ಪ ಸಪೋರ್ಟ್ ಸಿಕ್ಕಿದ್ರೆ ಆ, ಸ್ವಲ್ಪ ಅಭಿವೃದ್ಧಿ ಮಾಡಕ್ ಅನ್ಕೋದೆ.
ಹ್ಮ್
ಶಿಥಿಲಾವಸ್ಥೆಯಲ್ಲಿ ಇದೆ ದೇವಸ್ಥಾನ.
ಹ್ಮ್ ಹ್ಮ್ ಹ್ಮ್
ಈಗ ಊರಿನ ಕೆಲವೊಂದಷ್ಟು ಜನ ಸೇರ್ಕೊಂಡು ಸ್ವಲ್ಪ ಏನೋ ಮಾಡಿ ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ.
ಹ್ಮ್ ಹ್ಮ್
ಆ, ಮೇಲ್ಗಡೆ ಸೋರ್ತಿತ್ತು ಎಲ್ಲ ಮಾಡಿತ್ತು, ಏನೋ ಸ್ವಲ್ಪ ಕ್ಲಿಯರ್ ಆರ್ ಸಿ ಸಿ ಏನೋ ಬೆಡ್ ಗಿಡ ಸ್ವಲ್ಪ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ತುಂಬಾ ಶಿಥಿಲಾವಸ್ಥೆ ಇದೆ. ಎಂತ ಐತಿಹಾಸಿಕ ದೇವಸ್ಥಾನ ಉಳಿಸ್ಕೋಬಹುದು.
ಹೌದು.
ಊರಿಗೂ ಅನುಕೂಲ ಆಗುತ್ತೆ, ಅದು ಸಮಾಜಕ್ಕೂ ಅನುಕೂಲ ಆಗುತ್ತೆ, ಎಲ್ಲಕ್ಕೂ ಅದು.
ಹ್ಮ್ ಹ್ಮ್
ಆ, ಮುಜರಾಯಿ ಇಲಾಖೆಯಿಂದ ಇರ್ಬೋದು, ನೆಕ್ಸ್ಟ್ ಅಲ್ಲಿ ಈಗ ಹೇಳೋದಲ್ಲ, ನೆಕ್ಸ್ಟ್ ಅಲ್ಲಿ ಧರ್ಮಸ್ಥಳದ ಹೆಗ್ಗಡೆ ಕಡೆನೇ ಇರ್ಬೋದು.
ಹ್ಮ್
ಸ್ವಲ್ಪ ಒಂದಷ್ಟು ಅನುಕೂಲ ಆದ್ರೆ, ಸರ್ಕಾರದಿಂದ ಒಂದಷ್ಟು ಅನುಕೂಲ ಆದ್ರೆ ಉಳಿಸ್ಕೊಳಕ್ ಅನುಕೂಲ ಆಗುತ್ತೆ.
ಹ್ಮ್ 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 ಹ್ಮ್
ದೇವಸ್ಥಾನದ ದೇವಸ್ಥಾನ ಕಟ್ಟೋದಕ್ಕೆ ಯಾವುದೇ ರೀತಿಯಾದ ತೊಂದರೆಗಳಿಲ್ಲ.
ಹ್ಮ್
ಆದ್ರೆ ಸ್ವಲ್ಪ ಮನಸ್ ಮಾಡ್ಬೇಕಷ್ಟೇ. ಮನಸ್ ಮಾಡಿದ್ರೆ ಖಂಡಿತವಾಗ್ಲೂ ನಾವು ಹೂವು ಹೇಗ್ ಅರಳುತ್ತೆ ಆ ರೀತಿಯಾಗಿ ನಮ್ಮ ದೇವಸ್ಥಾನ ಅರಳುತ್ತೆ.
ಹ್ಮ್ ಹ್ಮ್ ಹ್ಮ್
ಪ್ರಯತ್ನ ಪಡ್ಬೇಕು ಫಸ್ಟ್, ನಾವು ಪ್ರಯತ್ನ ಹಾಕ್ಬೇಕು.
ಹ್ಮ್.
ಏನು ಇಲ್ಲ, ತುಂಬಾ ಶಿಥಿಲ ವ್ಯವಸ್ಥೆ ಅಂತಂದ್ರೆ ಹೇಳ್ಕೊಳ್ಳಿಕ್ಕಾಗಲ್ಲ.
ಹ್ಮ್.
ಒಂದು ಬೆಂಕಿ ಪಟ್ಟಣ ಕೂಡ ಇರೋದಿಲ್ಲ. ಇವತ್ತು ಬೆಂಕಿ ಪಟ್ಟಣ ದೇವಸ್ಥಾನದಲ್ಲಿ ಇಟ್ ಬಂದ್ರೆ ನಾಳೆ ಬೆಳಗ್ಗೆಗೆ ಅದ್ರಲ್ಲಿ ನೀರ್ ತುಂಬಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಗೋಡೆ ತೇವ ಆಗಿ ಮಳೆ, ಯಾವಾಗ್ಲೂ ಮಳೆ ಬರ್ತಕ್ಕಂಥ ಪ್ರದೇಶ ಇದು, ಪಕ್ಕದಲ್ಲೇ ನದಿ.
ಹೌದು.
ಸೊ ಹಾಗಾಗಿ ನಾವು ಸುಮಾರು ಜನಗಳನ್ನ ಭೇಟಿಯನ್ನ ಮಾಡಿದೀವಿ.
ಹ್ಮ್
ಧರ್ಮಸ್ಥಳ ಶ್ರೀಗಳು ಅದಕ್ಕೆ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ನಾವು ನಮ್ಮ ಸಂಸ್ಥೆಯಿಂದ ನಾವೇನ್ ಮಾಡ್ಲಿಕ್ಕಾಗತ್ತೆ ಖಂಡಿತ ಮಾಡ್ಕೊಡ್ತೀವಿ ಅಂತ. ಇನ್ನೂ ಒಂದ್ ಮೂರ್ನಾಲ್ಕು ಕಡೆ ನಾವು ನಮ್ಮ ದೇವಾಲಯದ ಇತಿಹಾಸ ಮತ್ತೆ ದೇವಸ್ಥಾನದ ಈಗಿನ ಫೋಟೋಗಳು ಈಗ ಯಾವ ರೀತಿಯಲ್ಲಿದೆ ಅನ್ನೋದನ್ನೆಲ್ಲ ನಾವು ವ್ಯವಸ್ಥೆ ಮಾಡಿ ಕಳಿಸ್ಕೊಟ್ಟಿದೀವಿ.
ಹ್ಮ್.
ಅವರು ಬನ್ನಿ, ಏನಿದೆಯೋ ಮಾತನಾಡಿ ನೋಡೋಣ, ಪ್ರಯತ್ನ ಪಡೋಣ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್
ನಾವು ಎಲ್ಲಾ ಗ್ರಾಮದವ್ರು ಎಲ್ಲಾರು ಸೇರ್ಕೊಂಡ್ರೆ ಈ ದೇವಸ್ಥಾನ ಆಗೋದೇನ್ ದೊಡ್ಡ ವಿಚಾರ ಅಲ್ಲ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ನಾನು ಹೇಳದ್ನಲ್ಲ, ಹೂವು ಹರಳೋ ರೀತಿಯಲ್ಲಿ ಹರಳುತ್ತೆ.
ಹ್ಮ್.
ಮತ್ತೆ ರಸ್ತೆ ವಿಚಾರ, ನಮ್ಮ ಇವ್ರು ಹೇಳಿದ ಹಾಗೆ, ಅಭಿನಂದನ್ ಸರ್ ಹೇಳಿದ ಹಾಗೆ, ರಸ್ತೆ ಈ ಊರ್ನಲ್ಲಿ ಮೈನ್ ಆಗಿರೋದೇ ಆ ರಸ್ತೆ.
ಹ್ಮ್. ಹ್ಮ್
ದೇವಸ್ಥಾನಕ್ಕೆ ರಸ್ತೆ ಒಂದಾದ್ರೆ ಭಕ್ತರು ಖಂಡಿತವಾಗ್ಲೂ ಬರ್ತಾರೆ. ರಸ್ತೆ ಇಲ್ಲ. ಮತ್ತೆ ಆ ಊರ್ನಲ್ಲಿ ಈ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲಾ ಗ್ರಾಮ ದೇವತೆಗಳು, ಸೋಮೇಶ್ವರ ಆಗಿರ್ಬೋದು, ಕೀರ್ತಿನಾರಾಯಣ ಆಗಿರ್ಬೋದು, ಮತ್ತೆ ವರ್ಷದ ಸರಿ ಒಂದ್ಸರಿ ಜಾತ್ರೆ ಮಾಡ್ತೀವಿ, ಮಾರಮ್ಮನ ದೇವಸ್ಥಾನ ಆಗಿರ್ಬೋದು, ಎಲ್ಲ ಅಕ್ಕಪಕ್ಕದಲ್ಲೇ ಇರೋದು, ಅದೇ ರಸ್ತೆ ಅದೇ ಜಾಗದಲ್ಲೇ ಇರ್ತಕ್ಕಂಥದ್ದು.
ಹ್ಮ್
ಆ ಯಾವುದೇ ದೇವಸ್ಥಾನಗಳಿಗೆ ಭಕ್ತರು ಸರಿಯಾಗಿ ಹೋಗ್ಲಿಕ್ಕಾಗಲ್ಲ. ಯಾವುದೇ ದಿನ ವಿಶೇಷಕ್ಕೆ ಮಾತ್ರ ಏನೋ ಕಷ್ಟ ಪಟ್ಕೊಂಡು ಹೋಗ್ಬೋದು, ಬರ್ಬೋದು, ಅಷ್ಟು ಬಿಟ್ರೆ ನಿತ್ಯ ದೇವಸ್ಥಾನಕ್ಕೆ ಬರ್ಬೇಕು ಅಂತ ಅನ್ಕೊಳೋ ಭಕ್ತರಿಗೆ ಬರ್ಲಿಕ್ಕಾಗಲ್ಲ. ರಸ್ತೆ ಸಮಸ್ಯೆ ತುಂಬಾನೇ ಇದೆ. ಹಾಗಾಗಿ ಅದೊಂದು ರಸ್ತೆ ನಿರ್ಮಾಣ ಆದ್ರೆ, ಆ ದೇವಾಲಯಕ್ಕೆ ಬರ್ತಕ್ಕಂಥ ರಸ್ತೆ ನಿರ್ಮಾಣ ಆದ್ರೆ ಆ ಎಲ್ಲಾ ದೇವಸ್ಥಾನಗಳ ಅಭಿವೃದ್ಧಿನೂ ಆಗತ್ತೆ.
ಯಾಕೆಂದ್ರೆ ಅಲ್ಲಿ ನಾಲ್ಕು ದೇವಸ್ಥಾನ ಇದೆ, ಊರ್ ಮಾರಮ್ಮ ಇದೆ, ದಡದ ಮಾರಮ್ಮ ಇದೆ, ಮತ್ತೆ ದಡದ ಮಾರಮ್ಮ ಇದೆ.
ಸೋಮೇಶ್ವರ,
ಸುತ್ತಮುತ್ತ ಊರಿಗೆಲ್ಲ ಸ್ವಲ್ಪ ತುಂಬಾ ಇಷ್ಟವಾದ ದೇವಸ್ಥಾನ. ಚಕ್ಕೂರಿಂದ ಪೂಜೆ ಬರ್ತಾರೆ, ಬೆಳ್ತೂರಿಂದ ಪೂಜೆ ಬರ್ತಾರೆ ದೇವಸ್ಥಾನಕ್ಕೆ ನೆಕ್ಸ್ಟ್ ಅಲ್ಲಿ. ಮತ್ತೆ ಊರ್ ಮಾರಮ್ಮ ಇದೆ, ಮತ್ತೆ ಸೋಮೇಶ್ವರ ದೇವಸ್ಥಾನದ ಲಿಂಗ ಇದೆ, ತುಂಬಾ ಅದ್ಭುತವಾಗಿದೆ ಲಿಂಗ ಅದು. ಇದೆಲ್ಲ ಇರೋದ್ರಿಂದ ರಸ್ತೆ ಸಂಪರ್ಕ ಸ್ವಲ್ಪ ಚೆನ್ನಾಗಿ ಮಾಡ್ಕೊಟ್ರೆ. ಸೋಮೇಶ್ವರ ದೇವಸ್ಥಾನ ಇದೆ, ಲಿಂಗ ಇದೆ, ತುಂಬಾ ಅದ್ಭುತವಾಗಿದೆ. ಮುಂದೆ ನಂದಿ ಇದೆ, ತುಂಬಾ ಚೆನ್ನಾಗಿದೆ, ಮಂಟಪ ಇದೆ. ಇದೆಲ್ಲ ಇರೋದ್ರಿಂದ ಸ್ವಲ್ಪ ರಸ್ತೆ ಅದೊಂದು ಒಂದು ಕಿಲೋಮೀಟರ್ ರಸ್ತೆ ಇದು ಬರ್ತದೆ, ಹೊಳೆ ಇದೆ.
ಹೊಳೆ ಇದೆ,
ಇದನ್ನೆಲ್ಲ ಮಾಡ್ಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ.
ಅಂದ್ರೆ ಊರಿನ ಪ್ರಮುಖವಾದಂತಹ ದೇವಸ್ಥಾನಗಳು ಆ ರಸ್ತೆಯಲ್ಲೇ ಇರೋದ್ರಿಂದ
ಇದೆ. ಊರಿನ ರೈತರ ಜಮೀನುಗಳು ಕೂಡ ಅಲ್ಲೇ ಇದೆ. ಪ್ರತಿನಿತ್ಯ ರೈತರು ಓಡಾಡುವಂತ ಜಾಗ ಅದು. ನಾವು ಅರ್ಚಕರು ದೇವಸ್ಥಾನದ ಪೂಜೆಗೆ ಒಂದ್ ಸಮಯಕ್ಕೆ ಓಡಾಡ್ತೀವಿ, ದೇವಸ್ಥಾನದ ಪೂಜಾ ಸಮಯದಲ್ಲಿ ಮಾತ್ರ ಓಡಾಡ್ತೀವಿ. ಆದ್ರೆ ಅಲ್ಲಿ ಓಡಾಡ್ತಕ್ಕಂಥವ್ರು ಬರೀ ಹೆಂಗಸರು, ಮಕ್ಕಳು, ರೈತರು, ಊಟ ತಗೊಂಡು ಹೋಗೋರು, ಗದ್ದೆಗಳೆಲ್ಲ ಅಲ್ಲೇ ಇದೆ, ಊರಿನ ಗದ್ದೆಗಳೆಲ್ಲ ಅಲ್ಲೇ ಇದೆ. ದೇವ್ರಿಗೋಸ್ಕರ ಅಲ್ಲ, ಜನರಿಗೋಸ್ಕರನೂ ಆಗತ್ತೆ, ದೇವ್ರಿಗೂ ಆಗತ್ತೆ ಈ ರಸ್ತೆ ನಿರ್ಮಾಣ ಆದ್ರೆ.
ಒಂದು ರಸ್ತೆ ಒಂದು ಪ್ರಮುಖವಾಗಿ ಮಾಡಿಕೊಟ್ರೆ ದೇವಸ್ಥಾನದ ಅಭಿವೃದ್ಧಿಗಾಗಿರ್ಬೋದು, ಜೊತೆಗೆ ರೈತರ ದಿನನಿತ್ಯ ಓಡಾಡುವಿಕೆಗೆ ಆಗಿರ್ಬೋದು ಅನುಕೂಲ ಆಗುತ್ತೆ ಅನ್ನೋದು ತಮ್ಮ ಅಭಿಪ್ರಾಯ. ಕೊನೆಯದಾಗಿ ದೇವಾಲಯದ ಬಗ್ಗೆ ಮತ್ತು ಭಕ್ತಿಯ ಮಹತ್ವದ ಬಗ್ಗೆ, ಜೊತೆಗೆ ತಾಲೂಕಿನ ಜನತೆಗೆ ಮತ್ತು Janadhwani ಕೇಳುಗರಿಗೆ ಒಂದು ಕಿವಿ ಮಾತನ್ನ ಹೇಳೋದಾದ್ರೆ ಏನನ್ನು ಹೇಳೋದಿಕ್ ಬಯಸ್ತೀರಾ?
ಧರ್ಮೋ ರಕ್ಷತಿ ರಕ್ಷಿತ ಅಂತಾರೆ. ನಾವು ನಮ್ಮ ಊರಿನಲ್ಲಿರ್ತಕ್ಕಂಥ ನಮ್ಮ ಧರ್ಮವನ್ನ, ನಮ್ಮ ಅದನ್ನ ನಾವು ಉಳಿಸ್ಕೋಬೇಕು. ದೇವಸ್ಥಾನ ಆಗಿರ್ಬೋದು, ನಮ್ಮ ಆಚರಣೆಗಳನ್ನ ಆಗಿರ್ಬೋದು, ಅದನ್ನೆಲ್ಲ ನಾವು ಉಳಿಸ್ಕೋಬೇಕು. ಅದನ್ನ ನಾವು ಉಳಿಸ್ಕೊಂಡ್ರೆ, ನೀವ್ ಆಗ್ಲೇ ಕೇಳಿದ್ರಿ ದೇವಸ್ಥಾನದಿಂದ ಏನಾದ್ರೂ ಗ್ರಾಮಕ್ಕೆ ಅನುಕೂಲ ನಡೆಯುವಂತದ್ದು ಏನಾದ್ರೂ ಇದೆಯಾ ಅಂತ, ಖಂಡಿತ ಆಗತ್ತೆ. ಫಸ್ಟ್ ನಾವು ಅದನ್ನ ಉಳಿಸ್ಬೇಕು. ಅದನ್ನ ನಾವು ಆ ದೇವಾಲಯವನ್ನ, ದೇವಸ್ಥಾನಗಳನ್ನ, ನಮ್ಮ ಸಂಸ್ಕೃತಿಯನ್ನ ನಾವು ಉಳಿಸಿದ್ರೆ ನಮ್ಮ ಸಂಸ್ಕೃತಿಗಳು, ನಾವು ಉಳಿಸಿರ್ತಕ್ಕಂಥ ಸಂಸ್ಕೃತಿಗಳು, ನಾವು ಉಳಿಸಿರ್ತಕ್ಕಂಥ ದೇವಸ್ಥಾನಗಳು, ದೇವರುಗಳೇ ನಮ್ಮನ್ನ ಕಾಪಾಡ್ತಾರೆ.
Janadhwani ಕಾರ್ಯಕ್ರಮ ಮೂರ ವೈಭವ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದೀರಾ. ಪ್ರತಿಯೊಂದು ಊರಿಂದ ಸಮಸ್ಯೆಗಳಿರ್ಬೋದು, ದೇವಸ್ಥಾನ ಇರ್ಬೋದು, ವೈಭವ ಇರ್ಬೋದು, ಇಂಥದ್ ವಿಷಯ ಕೇಳ್ತಾ ಇದ್ದೀರಾ, ನೆಕ್ಸ್ಟ್ ಸ್ಪಂದಿಸ್ತಾ ಇದ್ದೀರಾ. ಇದರಿಂದ ನಮಗೂ ಅನುಕೂಲ ಆಗುತ್ತೆ. ತುಂಬಾ ಒಳ್ಳೇದಿದೆ, ಚೆನ್ನಾಗಿದೆ ಕಾರ್ಯಕ್ರಮ ನಡೆಸ್ತೀನಿ.
ಇಲ್ಲಿಯವರೆಗೂ Saragur ತಾಲೂಕಿನ ಕೆಬೆಳತೂರು ಗ್ರಾಮ ಪಂಚಾಯಿತಿಯ ಕಾಳೀಹುಂಡಿ ಗ್ರಾಮದಲ್ಲಿರುವ ಶ್ರೀ ಕೀರ್ತಿನಾರಾಯಣಸ್ವಾಮಿ ದೇವಾಲಯದ ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ ಮತ್ತು ಜಾತ್ರೆ ಮತ್ತು ರಥೋತ್ಸವದ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ಶ್ರೀಯುತ ಅರ್ಚಕರಾದ ಗೋವರ್ಧನ್ ರವರು ಮತ್ತು ಅಭಿನಂದನ್ ರವರಿಗೆ ತುಂಬು ಹೃದಯದ ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಕೆಬೆಳತೂರು ಗ್ರಾಮ ಪಂಚಾಯಿತಿಯ ಕಾಳೀಹುಂಡಿ ಗ್ರಾಮದಲ್ಲಿರುವ ಶ್ರೀ ಕೀರ್ತಿನಾರಾಯಣಸ್ವಾಮಿ ದೇವಾಲಯದ ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ, ಜಾತ್ರೆ ಮತ್ತು ರಥೋತ್ಸವದ ಕುರಿತು ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ದೇವಾಲಯಗಳ ಇತಿಹಾಸ, ವೈಭವ, ಹಬ್ಬಗಳ ಆಚರಣೆ ಮತ್ತು ಸಂಸ್ಕೃತಿ ಸಂಪ್ರದಾಯಗಳ ವಿಶೇಷತೆ ಕುರಿತು ಮುಂದಿನ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani ಸಮುದಾಯ ಬಾನುಲಿ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ಧನ್ಯವಾದಗಳು.
ನಮೋ ಮತ್ಸ್ಯರೂಪ ನಮೋ ಕೂರ್ಮರೂಪ ನಮೋ ಶ್ರೀವರಾಹ ಶ್ರೀನಾರಸಿಂಹ.